ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದೇಶ ಬಲಿಷ್ಠವಾಗುವುದು ಈ ದೇಶ ಬಲಿಷ್ಠವಾಗುವುದು ದೊಡ್ಡ ದೊಡ್ಡ ವ್ಯಕ್ತಿಗಳ ಭಾಷಣಗಳಿಂದಲ್ಲ. ಈ ದೇಶ ಬಲಿಷ್ಠವಾಗುವುದು ಒಂದು ಶಾಂತಿ, ಸುಭದ್ರತೆ ಆ ಒಂದು ದೇಶದಲ್ಲಿ, ಒಂದು ನಾಡಿನಲ್ಲಿ ನೆಲೆಸುವುದು ನಮ್ಮ ಈ ಒಂದು ಪೊಲೀಸ್ ಇಲಾಖೆಯಿಂದ ಅಂತ ನಾನು ಭಾಳಷ್ಟು ಹೆಮ್ಮೆಯಿಂದ ಹೇಳ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ಪ್ರತಿ ವರ್ಷ ಏಪ್ರಿಲ್ ಎರಡನೇ ತಾರೀಕು ಆ, ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ಆ ಒಂದು ಧ್ವಜ ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತಾ ಇದೆ. ಇದು ಸಂಪ್ರದಾಯದಂತೆ. ಕಾರಣ ಏನು ಅಂತಂದರೆ, ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಸಾವಿರದ ಒಂಬೈನೂರ ಅರವತ್ತೈದು ಏಪ್ರಿಲ್ ಎರಡರಂದು ಕರ್ನಾಟಕ ರಾಜ್ಯ ಪೊಲೀಸ್ ಕಾಯ್ದೆ ಅಂತಕ್ಕಂಥದ್ದು ಒಂದು ಜಾರಿಗೆ ಬಂದ ದಿನ. ಕರ್ನಾಟಕ ರಾಜ್ಯ ಪೊಲೀಸ್ ಆ, ಒಂದು ಕಾಯ್ದೆ ಜಾರಿಗೆ ಬಂದಿದ್ದರ ಒಂದು ನೆನಪಿಗಾಗಿ ಪ್ರತಿ ವರ್ಷ ಏಪ್ರಿಲ್ ಎರಡನೇ ತಾರೀಕು ಏನು ಮಾಡ್ತಾರೆ ಅಂತಂದರೆ, ಈ ಒಂದು ಧ್ವಜ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. ಬಹುಶಃ ಮಾಡಿ ಧ್ವಜ ಅಂತಕ್ಕಂಥದ್ದು ಒಂದು ಸ್ವಾತಂತ್ರ್ಯದ ಸಂಕೇತ, ಸ್ವಾಭಿಮಾನದ ಸಂಕೇತ, ಒಂದು ಆತ್ಮವಿಶ್ವಾಸದ ಸಂಕೇತ, ಒಂದು ಹೆಮ್ಮೆಯ ಸಂಕೇತ ಅಂತ ಹೇಳ್ಬೋದು ಸ್ನೇಹಿತರೆ. ಅಂತ ಒಂದು ಆ, ಧ್ವಜ ದಿನಾಚರಣೆ. ಈ ಒಂದು ದಿನ ಏನು ಅಂತಂದರೆ, ಧ್ವಜಗಳನ್ನು ಮಾರಾಟ ಮಾಡ್ತಕ್ಕಂಥದ್ದು. ಆ ಧ್ವಜಗಳನ್ನು ಮಾರಾಟ ಮಾಡಿ ಅದರಿಂದ ಬಂದಿರತಕ್ಕಂಥ ಒಂದು ಹಣವನ್ನು ಏನು ಕರ್ನಾಟಕ ರಾಜ್ಯ ಪೊಲೀಸ್ ಕ್ಷೇಮಾಭಿವೃದ್ಧಿ ಆ, ವೃದ್ಧಿಗೆ ಒಂದು ಬಳಸ್ತಕ್ಕಂಥದ್ದು. ಅಂದರೆ ಈ ಒಂದು ಇಲಾಖೆಯಲ್ಲಿ ಕೆಲಸ ಮಾಡಿ ಆ, ನಿವೃತ್ತಿಯನ್ನು ಹೊಂದಿರತಕ್ಕಂಥ, ತ್ಯಾಗ ಬಲಿದಾನಗಳನ್ನು ಮಾಡಿರ್ತಕ್ಕಂಥ, ನಾಡಿನ ದೇಶದ ಜನರ ರಕ್ಷಣೆಗಾಗಿ ತಮ್ಮನ್ನು ಅರ್ಪಣೆ ಮಾಡಿಕೊಂಡಂಥವ್ರಿಗೆ ಒಂದು ಬಹುಮಾನಗಳನ್ನು ವಿತರಣೆ ಮಾಡೋದಾಗಿರ್ಬೋದು, ಮರಣ ಹೊಂದಿದ ಕುಟುಂಬಗಳಿಗೆ ಒಂದು ಸಾಂತ್ವನ ಹೇಳ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಿರ್ಬೋದು, ಅವರಿಗೆ ಧನ ಸಹಾಯ ಮಾಡೋದಾಗಿರ್ಬೋದು, ಈ ಎಲ್ಲ ಕಾರಣಗಳಿಗೆ ಈ ಒಂದು ಆ, ಹಣವನ್ನು ವಿನಿಯೋಗ ಮಾಡ್ತಕ್ಕಂಥದ್ದು ಒಂದು ವಿಚಾರ ಸ್ನೇಹಿತರೆ. ಭಾಳ ನಾವು ಹೆಮ್ಮೆ ಪಡ್ತಕ್ಕಂಥ ಒಂದು ವಿಚಾರ ಒಂದು ಪೊಲೀಸ್ ಇಲಾಖೆಯನ್ನು, ರಕ್ಷಣಾ ಇಲಾಖೆಯನ್ನು. ಯಾಕಂದರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಒಬ್ಬ ಸರ್ಕಾರಿ ನೌಕರನ್ನ ತೆಗೆದುಕೊಂಡ್ರೆ ಇವತ್ತು ಇಂತಿಷ್ಟು ಅವಧಿ ಅಂತ ಇದೆ ಅವ್ರು ಕೆಲಸ ಮಾಡಲಿಕ್ಕೆ. ಉದಾಹರಣೆಗೆ ಅವ್ರು ಬೆಳಗ್ಗೆ ಹತ್ತು ಗಂಟೆಯಿಂದ ಐದು ಗಂಟೆ, ಐದು ಗಂಟೆ ಆದರೆ ಮುಗೀತು ಅವ್ರ ಕೆಲಸ. ಆದರೆ ಇವತ್ತು ಪೊಲೀಸ್ ಇಲಾಖೆ ಅಂತಕ್ಕಂಥದ್ದು ಅಲ್ಲಿಗೂ ಸಹಿತ ಒಂದು ನಿಗದಿ ಇದೆ ಟೈಮ್ ಅವರು ವರ್ಕ್ ಮಾಡಲಿಕ್ಕೆ. ಅವರು ಎರಡು ಮೂರು ಸಲ ಇದು ಏನಂತಂದರೆ ಡ್ಯೂಟಿಯನ್ನು ಮಾಡ್ತಾರೆ ಅವರು. ಆ ಡ್ಯೂಟಿ ಮಾಡೋದ್ರ ಜೊತೆಗೆ ಅವ್ರು eight hours ten hours duty ಮಾಡೋದ್ರ ಜೊತೆಗೆ ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಒಂದು ದೇಶದ ಯಾವುದೇ ಒಂದು ಅಹಿತಕರ ಘಟನೆ ಬಂತು ಅಂತಂದರೆ, ಒಂದು ಕರೆ ಬಂದ ತಕ್ಷಣ ಅಲ್ಲಿ ಸ್ಪಂದಿಸ್ತಕ್ಕಂಥ ಒಂದು ಕರ್ನಾಟಕ ರಾಜ್ಯದ ಒಂದು ಏಕೈಕ ಇಲಾಖೆ ಅಂತಕ್ಕಂಥದ್ದು ಏನಾದರೂ ಇದ್ದರೆ ಅದು ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ಸ್ನೇಹಿತರೆ. ಹಿಂಗೆ ಹಗಲಿರುಳು ಎನ್ನದೆ ತಮ್ಮ ತಂದೆ ತಾಯಿ, ಹೆಂಡತಿ, ಮಕ್ಕಳು ಎಲ್ಲರನ್ನೂ ತೊರೆದು ಆ ಒಂದು ತಕ್ಷಣ ಸಮಸ್ಯೆಗೆ ಆ ಧ್ವನಿಗೂಡ್ತಕ್ಕಂಥ ಒಂದು ಆ, ಸೇವೆಯನ್ನು ಮಾಡ್ತಕ್ಕಂಥ ಒಂದು ಏನಾದರೂ ಇಲಾಖೆ ಇದ್ದರೆ ಅದು ನಮ್ಮ ಒಂದು ಪೊಲೀಸ್ ಇಲಾಖೆ ಅಂತ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಸಂದರ್ಭದಲ್ಲಿ ನನಗೆ ಈ ಒಂದು ನಮ್ಮ ಒಂದು ರಕ್ಷಣಾ ಇಲಾಖೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಒಂದು ಸಾಧಕರನ್ನು ನಾವು ನೆನೆಸ್ಬೇ ಒಂದು ನೆನಪು ಮಾಡ್ಕೊಳ್ಬೇಕು ಅಂತ ಅಂತಂದರೆ, ಇವತ್ತು ನಾವು ಮನಸ್ಸು ಮಾಡಿದರೆ ಈ ದೇಶದಲ್ಲಿ ಏನೆಲ್ಲ ಒಂದು ಬದಲಾವಣೆಯನ್ನು ಮಾಡ್ಬೋದು, ಒಂದು ಒಳ್ಳೆಯ ಶಾಂತಿ ಸೌಹಾರ್ದತೆಯನ್ನು ನೆಲೆಸ್ಬೋದು ಅನ್ನೋದಕ್ಕೆ ಒಂದು ಸಣ್ಣ ಒಂದು ಇತಿಹಾಸವನ್ನು ನಾನು ನೆನಪು ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಬಹುಶಃ ಮಾಡಿ ಚೀನಾ ನಮ್ಮ ದೇಶದ ಮೇಲೆ ಸಾಕಷ್ಟು ಬಾರಿ ಯುದ್ಧಗಳನ್ನು ಮಾಡಿದೆ, ಮೇಲಿಂದ ಮೇಲೆ ಯುದ್ಧ ಮಾಡ್ತಾನೆ ಬಂದಿದೆ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಚೀನಾ ಭಾರತದ ಮೇಲೆ ಯುದ್ಧ ಮಾಡಿರ್ತಕ್ಕಂಥ ಸಂಗತಿ ತಮಗೆಲ್ಲರಿಗೂ ಸಹಿತ ತಿಳಿದೇ ಇದೆ. ಹೀಗೆ ಸಾಕಷ್ಟು ಬಾರಿ ನಮ್ಮ ಒಂದು ದೇಶದ ಮೇಲೆ ಚೀನಾ ದಾಳಿ ಮಾಡ್ತಾ ಬಂದಿದೆ. ಒಂದು ಸಾರಿ ಏನಾಯಿತು ಅಂತಂದರೆ, ಈ ರೀತಿ ಚೀನಾ ನಮ್ಮ ದೇಶದ ಮೇಲೆ ದಾಳಿ ಮಾಡಿದಾಗ ನಮ್ಮ ದೇಶಕ್ಕಿಂತ ಒಂದು ಸಂಪತ್ತಿನಲ್ಲಿ, ಸೈನಿಕರಲ್ಲಿ, ಶಸ್ತ್ರಾಸ್ತ್ರಗಳನ್ನು ಹೊಂದಿರೋದ್ರಲ್ಲಿ ಚೀನಾ ನಮ್ಮ ದೇಶಕ್ಕಿಂತ ಬಲಿಷ್ಠವಾಗಿದೆ. ಇಂಥ ಒಂದು ಬಲಿಷ್ಠವಾಗಿರ್ತಕ್ಕಂಥ ಒಂದು ದೇಶವನ್ನು, ಸೈನಿಕರನ್ನು ಸದೆ ಬಡಿಯುವುದು ಹೇಗೆ ಅನ್ನೋ ಒಂದು ಪ್ರಶ್ನೆ ನಮ್ಮ ಸೇನಾ ಮುಖ್ಯಸ್ಥ ಕರ್ನಲ್ ಕಾಟ್ಕರ್ ಅವರಿಗೆ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ನಮ್ಮ ಸೈನಿಕರು ಕಡಿಮೆ ಸಂಖ್ಯೆ ಇದೆ, ಶಸ್ತ್ರಾಸ್ತ್ರಗಳು ಕಡಿಮೆ ಇದೆ, ಅಂಥ ಒಂದು ದೊಡ್ಡ ಸೈನ್ಯವನ್ನು, ಅಷ್ಟೊಂದು ದೊಡ್ಡ ಶಸ್ತ್ರಾಗಾರಗಳನ್ನು ಹೊಂದಿರತಕ್ಕಂಥ ಒಂದು ಚೀನಾವನ್ನು ಮಣಿಸೋದು ಹೇಗೆ ಅಂತ ಯೋಚನೆ ಬಂದಾಗ, ಯಾವ ರೀತಿ ನಮ್ಮ ಸೈನಿಕರನ್ನು ಹುರಿದುಂಬಿಸಬೇಕು, ಅವರಲ್ಲಿ ಆತ್ಮವಿಶ್ವಾಸವನ್ನು ಯಾವ ರೀತಿ ತುಂಬಬೇಕು ಅಂತ ಒಂದು ಯೋಚನೆ ಬಂದಾಗ ಅವರಿಗೆ ಒಂದು ವಿಚಾರ ಹೊಳೆಯುತ್ತೆ. ಯಾರೋ ಒಬ್ಬ ನಮ್ಮ ಕರ್ನಾಟಕ ರಾಜ್ಯದ ಬಿಜಾಪುರ ಜಿಲ್ಲೆಯಿಂದ ಒಬ್ಬ ತಾಯಿ ಒಂದು ಪತ್ರವನ್ನು ಬರೆದಿರ್ತಾಳಂತೆ. ಆ ಪತ್ರವನ್ನು ತೆಗೆದು ನೋಡ್ತಾ ಇರ್ತಾರೆ. ಆ ಪತ್ರದಲ್ಲಿ ಏನಿತ್ತು ಅಂತ ಅಂದರೆ, ಆ ತಾಯಿ ಮಗನಿಗೆ, ಆ ಸೈನಿಕ ಏನು ಮಗ ಇದ್ದಲ್ಲ, ಅವನಿಗೊಂದು ಪತ್ರವನ್ನು ಬರೆದಿರ್ತಾಳೆ. ಏನು ಬರ್ದಿರ್ತಾಳೆ ಅಂತಂದರೆ, ಮಗನೇ, ಈಗಾಗಲೇ ಚೀನಾ ನಮ್ಮ ದೇಶದ ಮೇಲೆ ಯುದ್ಧವನ್ನು ಸಾರಿದೆ, ಯುದ್ಧ ಮಾಡೋದು ಖಚಿತ ಆಗಿದೆ. ಒಂದು ವೇಳೆ ಚೀನಾ ನಮ್ಮ ದೇಶದ ಮೇಲೆ ಯುದ್ಧವನ್ನು ಮಾಡುತ್ತದೆ ಎನ್ನುವುದೇ ಆದರೆ, ಆ ಚೀನಾದ ಸೈನಿಕರು ನಮ್ಮ ದೇಶದ ಗಡಿಯನ್ನು ದಾಟಿ ಬರ್ತಾರೆ ಅಂತಂದ್ರೆ ಅವರು ಮೊದಲು ನಿನ್ನ ಹೆಣದ ಮೇಲೆ ಕಾಲಿಟ್ಟು ಬರಬೇಕು, ಅಂದಾಗಲೇ ನೀನು ಹುಟ್ಟಿದ್ದಕ್ಕೆ ಸಾರ್ಥಕ ಆಗುತ್ತೆ ಅನ್ನೋ ಒಂದು ಪತ್ರದಲ್ಲಿ ವಿಷಯವನ್ನು ಆ ತಾಯಿ ಕಾಣಿಸಿರ್ತಾಳೆ. ಆ ಒಂದು ಪತ್ರವನ್ನು ಕರ್ನಲ್ ಕಾಟ್ಕರ್ ಅವರು ತನ್ನ ಸೈನಿಕರಿಗೆ ಓದಿದಾಗ ಬಹಳ ಒಂದು ರೀತಿಯ ರೋಮಾಂಚನಕಾರಿ ಆಗ್ತಾರೆ. ಅವರಲ್ಲಿ ಒಂದು ದೇಶಾಭಿಮಾನ, ಒಂದು ಕೆಚ್ಚದೆ ಎದ್ದು ನಿಲ್ಲುತ್ತೆ. ಆವಾಗ ಅಲ್ಲಿರ್ತಕ್ಕಂಥ ಒಬ್ಬ ಸೈನಿಕ ಹೇಳ್ತಾನೆ ಕರ್ನಲ್ ಕಾಟ್ಕರ್ ಸೇನಾ ಮುಖ್ಯಸ್ಥರಿಗೆ, ಸರ್, ಆ ತಾಯಿಗೆ ಒಂದು ಉತ್ತರವನ್ನು ಬರೀರಿ. ಏನು ಅಂತಂದರೆ, ಒಂದು ವೇಳೆ ಚೀನಾ ನಮ್ಮ ದೇಶದ ಮೇಲೆ ದಾಳಿಯನ್ನು ಮಾಡಿದ್ದೇ ಆದರೆ, ಚೀನಾ ನಮ್ಮ ಗಡಿಯನ್ನು ಪ್ರವೇಶಿಸಿದ್ದಾದರೆ ಮೊದಲು ನಮ್ಮ ಹೆಣಗಳು ಬೀಳು ಬೀಳ್ತವೆ ವಿನಃ ಆ ತಾಯಿಯ ಮಗ ಅಲ್ಲಿವರೆಗೂ ಸುರಕ್ಷಿತವಾಗಿರ್ತಾನೆ ಅಂತಕ್ಕಂಥ ಉತ್ತರವನ್ನು ಕಳಿಸ್ರಿ ಅನ್ನೋ ಒಂದು ಮಾತನ್ನ ಸೈನಿಕರು ಹೇಳ್ತಾರಂತೆ. ಇದು ನಮ್ಮ ದೇಶದ ಒಂದು ಆತ್ಮವಿಶ್ವಾಸ, ನಮ್ಮ ದೇಶದ ಒಂದು ಸೈನ್ಯ ಬಲ, ಅವರಲ್ಲಿರ್ತಕ್ಕಂಥ ಒಂದು ಕೆಚ್ಚದೆ. ಇಂಥ ಒಂದು ಸಾಕಷ್ಟು ವೀರರು, ಶೂರರು ದೇಶದ ಬಗ್ಗೆ ತಮ್ಮ ಪ್ರಾಣಾರ್ಪಣೆಯನ್ನು ಮಾಡಿರ್ತಕ್ಕಂಥ ಸಾಕಷ್ಟು ಉದಾಹರಣೆಗಳು ನಮ್ಮ ಒಂದು ಇದರಲ್ಲಿದೆ. ಸ್ನೇಹಿತರೆ, ನಾನು ಒಂದು ನಮ್ಮ ಎಲ್ಲ ಪೊಲೀಸ್ ಇಲಾಖೆಯವರಿಗೆ ಒಂದು ವಿಚಾರವನ್ನು ಹೇಳ್ತಕ್ಕಂಥದ್ದು ಏನು ಅಂತಂದರೆ, ಇವತ್ತು ನಮ್ಮ ದೇಶದಲ್ಲಿ ಕಾನೂನಿಗೆ ಒಂದು ದೊಡ್ಡ ಗೌರವ ಇದೆ, ಕಾನೂನಿಗೆ ಒಂದು ದೊಡ್ಡ ನಂಬಿಕೆ ಇದೆ, ಕಾನೂನು ನಮ್ಮನ್ನು ಕಾಪಾಡ್ತಾ ಇರ್ತಕ್ಕಂಥ ಒಂದು ಅಪಾರ ಪ್ರೀತಿ ಗೌರವ ನಮ್ಮ ಜನರಲ್ಲಿದೆ. ಇವತ್ತು ನಮ್ಮ ಆ, ಪೊಲೀಸ್ ಸ್ಟೇಷನ್ಗೆ ಸಾಕಷ್ಟು ಬಡವರು, ಮಹಿಳೆಯರು, ದರಿದ್ರರು ಎಲ್ಲರೂ ಸಹಿತ ನಮಗೇನೋ ಒಂದು ನ್ಯಾಯ ಸಿಗುತ್ತೆ ಅಂತ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ದಯಮಾಡಿ ಆ ಬಂದಂಥವ್ರನ್ನ ಫಸ್ಟ್ ಸೌಜನ್ಯದಿಂದ ನಡ್ಸ್ಕೊಳ್ತಕ್ಕಂಥ ಒಂದು ರೀತಿಯನ್ನು ನಮ್ಮ ಪೊಲೀಸ್ ಇಲಾಖೆಯವ್ರು ನಾವು ಕಲಿಬೇಕು. ಯಾಕೆಂತಂದರೆ ಇವತ್ತು ಏನೋ ದೊಡ್ಡ ವ್ಯಕ್ತಿಗಳು ಬಂದರು ಅಂತಂದ್ರೆ ಅವ್ರಿಗೇನು ದೊಡ್ಡ ಗೌರವವನ್ನು ಕೊಡೋದು, ಸಾಮಾನ್ಯ ಬಡವರು ಆ, ಬಂದ್ರಪ್ಪ ಅಂತಂದರೆ ಅಲ್ಲೇ ಕುತ್ಕೊಂಡು ಸಾಹೇಬ್ರು ಬರಲಿ ಹೋಗಿ ಬಾ ಆಮೇಲೆ ಅಂತಕ್ಕಂಥದ್ದು ಏನೋ ಈ ಥರ ಮಾಡ್ತಕ್ಕಂಥ ದಯಮಾಡಿ ಮಾಡಬೇಡಿ. ಕಾನೂನು ಎಲ್ಲರಿಗೂ ಒಂದೇ. ದಯಮಾಡಿ ಅವರ ಒಂದು ಫಿರ್ಯಾದಿಯನ್ನು, ಬಡವರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಯಾರೇ ಇರಲಿ, ಅವರ ಒಂದು ಫಿರ್ಯಾದಿಯನ್ನು ತೆಗೆದುಕೊಳ್ಬೇಕಾದ್ರೆ ಯಾವುದೇ ಒಂದು ರೀತಿಯ ರಾಜಕಾರಣಿಗಳ ಆ ಒಂದು ಶ್ರೀಮಂತರ ಒತ್ತಡಕ್ಕೆ ಮಣಿಯದೆ ಸರಿಯಾದ ರೀತಿಯ ಒಂದು ಒಂದು ಫಿರ್ಯಾದಿಯನ್ನು ದಾಖಲಿಸಿ ಅವರಿಗೆ ನ್ಯಾಯ ಕೊಡ್ತಕ್ಕಂಥ ಒಂದು ಕೆಲಸವನ್ನು ತಾವೆಲ್ಲರೂ ಸಹಿತ ಮಾಡಿದಾಗ ಮಾತ್ರ ಇವತ್ತೇನು ನಾವು ಪ್ರತಿ ವರ್ಷ ಧ್ವಜ ದಿನಾಚರಣೆಯನ್ನು ಆಚರಣೆ ಮಾಡ್ತಾವಲ್ಲ, ಈ ಒಂದು ಆಚರಣೆ ಒಂದು ಅರ್ಥವನ್ನು ಪಡೆಯುತ್ತೆ. ಹಾಗಾಗಿ ನಿಮ್ಮ ಮೇಲೆ ಸಮಾಜದಲ್ಲಿ ಅಪಾರ ಒಂದು ನಂಬಿಕೆ ಇದೆ, ವಿಶ್ವಾಸ ಇದೆ. ಆ ನಂಬಿಕೆಯನ್ನು ಉಳ್- ಉಳಿಸ್ಕೊಳ್ತಕ್ಕಂಥ, ಆ ನಂಬಿಕೆಯನ್ನು ಬೆಳೆಸ್ತಕ್ಕಂಥ ಕೆಲಸವನ್ನು ನಮ್ಮ ಪೊಲೀಸ್ ಇಲಾಖೆಯವರು ಮಾಡಬೇಕು ಅನ್ನೋ ಒಂದು ಮಾತನ್ನು ಹೇಳ್ತಾ, ಆ, ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಒಂದು ನಾನು ಮಾತನ್ನು ಮುಗಿಸ್ತೇನೆ. ಓಕೆ, ಧನ್ಯವಾದಗಳು.